ಹೆಂಡತಿ ಅಂದರೆ ಡಿ ಬಾಸ್ ಪತ್ನಿ ವಿಜಯಲಕ್ಷ್ಮಿ ಥರ ಇರಬೇಕು. ಗಂಡ ಹೊಡೆದ್ರು ಬೈದು ಬಿಟ್ಟರು ಕೊಡಲಿಲ್ಲ ಈ ದೇವತೆ. darshan ಜೈಲಿನಲ್ಲಿದ್ದಾಗ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತು darshan ಜೈಲಿಂದ ಹೊರಗೆ ಬಂದ ಮೇಲೂ ಪ್ರತಿ ಹೆಜ್ಜೆಯಲ್ಲೂ ಜೊತೆಗೆ ನಿಂತವರು ವಿಜಯಲಕ್ಷ್ಮಿ ಅಂತೆಲ್ಲ darshan ಫ್ಯಾನ್ಸ್ ವಿಜಯಲಕ್ಷ್ಮಿ ಅವರನ್ನ ಕೊಂಡಾಡುತ್ತಿದ್ದಾರೆ. ಆದರೆ ಇದೀಗ ಜೈಲಲ್ಲಿ ಇರುವ darshan ವಿಲವಿಲ ಅಂತ ಒದ್ದಾಡುತ್ತಿದ್ದಾರೆ. ಇತ್ತ ವಿಜಯಲಕ್ಷ್ಮಿ ಖುಷಿ ಖುಷಿಯಾಗಿ ಪೋಸ್ಟ್ ಹಂಚಿಕೊಂಡಿದ್ದಾರೆ.
ಜೈಲಲ್ಲಿ ದಾಸನಿಗೆ ಸಂಕಷ್ಟ, ಪಾರ್ಟಿ ಮೋಡ್ನಲ್ಲಿ ಪತ್ನಿ. ಅತ್ತ ಕೋರ್ಟ್ನಲ್ಲಿ ವಿಷ ಕೊಡಿ ಅಂತ ಗೋಗರೆದ darshan. ಗೆಳತಿ ಬರ್ತ್ಡೇ ಪಾರ್ಟಿಯಲ್ಲಿ ವಿಜಯಲಕ್ಷ್ಮಿ ಮಿಂಚಿಂಗ್. darshan ವಿಜಯಲಕ್ಷ್ಮಿ ಸದ್ಯಕ್ಕೆ ಟ್ರೆಂಡಿಂಗ್ ಜೋಡಿ. ಸಾರಥಿ ಸಿನಿಮಾ ರಿಲೀಸ್ ವೇಳೆ ಪತ್ನಿ ಮೇಲೆ ಹಲ್ಲೆ ಮಾಡಿ ಜೈಲು ಸೇರಿದ್ದ darshan ಇದೀಗ ಡೆವಿಲ್ ಸಿನಿಮಾ ರಿಲೀಸ್ ಹಂತದಲ್ಲಿರುವಾಗ ಮತ್ತೆ ಜೈಲಲ್ಲಿದ್ದಾರೆ ದಾಸ. ಅಂದು ಪತ್ನಿಯಿಂದಲೇ ಜೈಲಿನ ಮುಖ ನೋಡಿರೋ darshanಗೆ ಇಂದು ಪತ್ನಿಯೇ ಶಕ್ತಿಯಾಗಿ ನಿಂತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಅಂಧರಾದಾಗ ವಿಜಯಲಕ್ಷ್ಮಿ ದೇವರ ಮೊರೆ ಹೋಗಿ ಹರಕೆ ಹೊತ್ತಿದ್ರು. darshanನ ಭೇಟಿಯಾಗೋಕೆ ಹೋಗ್ತಿದ್ರು. ಆಗ ಫ್ಯಾನ್ಸ್ ಈ ತರ ಹೆಂಡತಿ ಸಿಕ್ಕಿರೋದು darshan ಪುಣ್ಯ ಅಂತ ಹೇಳಿದ್ರು. ಇದೀಗ ಮತ್ತೆ darshan ಜೈಲಲ್ಲಿದ್ದಾರೆ. ಆದ್ರೆ ಆ ವೇತನೆ ಅನುಭವಿಸ್ತಿರೋದು darshan ಮಾತ್ರ. ಸುಪ್ರೀಂ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿ darshanಗೆ ದೊರಕ್ತಿದ್ದ ರಾಜಾತಿಥ್ಯಕ್ಕೆ ಬ್ರೇಕ್ ಬಿದ್ದಿದೆ. ಐಷಾರಾಮಿ ಜೀವನ ನಡೆಸ್ತಿದ್ದ darshan ಈಗ ಜೈಲಿನ ಸಾಮಾನ್ಯ ಊಟ ತಿನ್ನಲಾಗದೆ, ನಿದ್ರೆ ಬರದೆ ಮಾನಸಿಕ ಒತ್ತಡದಲ್ಲಿ ಅವರು ತೀವ್ರವಾಗಿ ಪರದಾಡ್ತಿದ್ದಾರೆ. ಇದರಿಂದ ಅವರ ತೂಕದಲ್ಲಿಯೂ ಇಳಿಕೆಯಾಗಿ ಆರೋಗ್ಯ ಪರಿಸ್ಥಿತಿಯು ಹದಗೆಟ್ಟಿದೆ. ಇಂದು ಜಡ್ಜ್ ಮುಂದೆ ವಿಷ ಕೊಡಿ, ಈ ನರಕ ಆಗ್ತಿಲ್ಲ ಅಂತ ಗೋಗರ್ದಿದ್ದಾರೆ. ಇಷ್ಟೆಲ್ಲ ಆದ್ರೂ ವಿಜಯಲಕ್ಷ್ಮಿ ಹ್ಯಾಪಿಯಾಗಿದ್ದಾರೆ ಅನ್ನೋದಕ್ಕೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿರೋ ಆ ಫೋಟೋಗಳೇ ಸಾಕ್ಷಿ. ಎಸ್, ಗೆಳತಿಯ ಹುಟ್ಟು ಹಬ್ಬಕ್ಕೆ ವಿಶ್ ಮಾಡಿ ಹ್ಯಾಪಿ ಫೇಸ್ ಫೋಟೋ ಪೋಸ್ಟ್ ಮಾಡಿದ್ದಾರೆ. ಇದನ್ನ ನೋಡಿರೋ ನೆಟ್ಟಿಗರು ಗಂಡ ಜೈಲಲ್ಲಿದ್ರೆ ಹೆಂಡತಿ ಎಂಜಾಯ್ ಮಾಡ್ತಿದ್ದಾರೆ ಎಂದೆಲ್ಲ ಕಮೆಂಟ್ ಮಾಡಿ ಅಭಿಪ್ರಾಯ ಹಂಚಿಕೊಳ್ತಿದ್ದಾರೆ. ಸದ್ಯ ತಮ್ಮ ಖುಷಿ ಗಳಿಗೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಿರೋ ವಿಜಯಲಕ್ಷ್ಮಿಗೆ ಇದು ಮುಳುವಾಗಿದೆ. Keerthi Patil, film bureau, Guarantee News.